SUBSCRIBE ಮಾಡ್ಕೊಳ್ಳಿ Grow Your Money YouTube ಚಾನಲ್ನ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮ್ಮ ಲೇಟೆಸ್ಟ್ ವಿಡಿಯೋಗಳನ್ನ ಮೊದಲು ನೋಡೋಕೆ.
ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ತಮ್ಮೆಲ್ಲರಿಗೂ Grow Your Money YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೊಂದು ಇಂಪಾರ್ಟೆಂಟ್ ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅದೇನಪ್ಪ ಅಂತಂದರೆ ಥರ್ಡ್ I ಅನ್ನೋ ಅಪ್ಲಿಕೇಶನ್ ಬಗ್ಗೆ. ಏನಪ್ಪ ಇದು ಥರ್ಡ್ I application ಅಂತಂದರೆ, ಈ ಅಪ್ಲಿಕೇಶನ್ನ ಯೂಸ್ ಮಾಡಿಕೊಂಡು ನೀವು ಇಲ್ಲದೇ ಇರುವ ಟೈಮಲ್ಲಿ ನಿಮ್ಮ ಮೊಬೈಲ್ನ ಯಾರು ಮುಟ್ತಾರೆ, ಹಾಗೆಯೇ ಯಾರು ಆ ಮೊಬೈಲ್ ಲಾಕನ್ನು ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಅವರ ಫೋಟೋವನ್ನು ಸಂಪೂರ್ಣವಾಗಿ ನೀವು ಪಡ್ಕೋಬಹುದು. ಹಾಗೆಯೇ ನಿಮ್ಮ ಮೊಬೈಲ್ನ ನೀವು ಇಲ್ಲದೇ ಇರೋ ಸಮಯದಲ್ಲಿ ಯಾರ್ಯಾರು ಯೂಸ್ ಮಾಡ್ತಿದ್ದಾರೆ ತಗೊಂಡು ಅನ್ನೋದನ್ನು ಕೂಡ ತಿಳ್ಕೊಬಹುದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ಥರ್ಡ್ I application ಒಂದು ಇಂಪಾರ್ಟೆಂಟ್ ಅಪ್ಲಿಕೇಶನ್. ಕೆಲವೊಂದು ಬಿಸ್ನೆಸ್ ಪರ್ಸನ್ಗಳಿರ್ತಾರೆ, ಹಾಗೆಯೇ ಕೆಲವೊಂದ್ಸಲಿ ತಮ್ಮ ಮೊಬೈಲಲ್ಲಿ ಇಂಪಾರ್ಟೆಂಟ್ ಮ್ಯಾಟರ್ಗಳನ್ನ ಇಟ್ಕೊಂಡಿರ್ತಾರೆ. ಅಂಥವರಿಗೆ ಈ ಥರ್ಡ್ I application ಅನ್ನೋದು ತುಂಬ ಇಂಪಾರ್ಟೆಂಟು. ಅದನ್ನು ಯೂಸ್ ಮಾಡಿಕೊಂಡು ನಿಮ್ಮ ಮೊಬೈಲ್ನ ನೀವು ಇಲ್ಲದೇ ಇರೋ ಸಂದರ್ಭದಲ್ಲಿ ಯಾರೇ ಅನ್ಲಾಕ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಅವರಿಗೆ ಗೊತ್ತಿಲ್ಲದಂಗೆ ಅದು ಫೋಟೋ ಕ್ಯಾಪ್ಚರ್ ಮಾಡಿಕೊಂಡು ಅವರ ಫೇಸನ್ನು ನಿಮ್ಮ ಮೊಬೈಲಲ್ಲಿ ಸ್ಟೋರ್ ಮಾಡುತ್ತೆ. ಇದರಿಂದ ನೀವು ಬಂದ ತಕ್ಷಣ ನಿಮ್ಮ ಮೊಬೈಲಲ್ಲಿ ನೋಡಿ ನಿಮ್ಮ ಮೊಬೈಲ್ನ ಯಾರು ಯೂಸ್ ಮಾಡ್ತಾಯಿದ್ರು, ಯಾರು ತಗೊಂಡು ಅದನ್ನು ಅನ್ಲಾಕ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ರು, ಹೀಗೆ ಹಲವಾರು ಮಾಹಿತಿಯನ್ನು ಪಡ್ಕೋಬೋದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ YouTube channel Grow Your Money ಅಂತ. ನಮ್ಮ ಬೇರೆ ಬೇರೆ ರೀತಿಯ ವಿಡಿಯೋಗಳಿಗೆ ಕೆಳಗೆ ಕಾಣ್ತಿರೋ ಕೆಂಪು ಬಟನ್ ಕ್ಲಿಕ್ ಮಾಡಿಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾವು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಬನ್ನಿ ಇವತ್ತಿನ ಸಂಚಿಕೆಯನ್ನು ಶುರು ಮಾಡೋಣ.
ಫ್ರೆಂಡ್ಸ್, ಈ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ನೀವು ನಿಮ್ಮ ಪ್ಲೇಸ್ಟೋರ್ಗೆ ಹೋಗಬೇಕಾಗುತ್ತೆ. ನಿಮ್ಮ ಪ್ಲೇಸ್ಟೋರಲ್ಲಿ ಥರ್ಡ್ I ಅಂತ ಟೈಪ್ ಮಾಡಬೇಕು, THIRD. ಇಲ್ಲಿ ನೀವು ನೋಡ್ಬೋದು ಥರ್ಡ್ I ಅನ್ನೋ ಅಪ್ಲಿಕೇಶನ್ ಬಂದಿದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೀವು ಇಲ್ಲಿ ಲೋಗೋ ಕೂಡ ನೋಡ್ಕೊಳ್ಳಿ. ಹಾಗೆಯೇ ಇದು 500 ಮಿಲಿಯನ್ ಡೌನ್ಲೋಡ್ಸ್ ಆಗಿದೆ. ಹಾಗೆಯೇ 4.4 ರೇಟಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಇನ್ಸ್ಟಾಲ್ ಅನ್ನೋ ಆಪ್ಷನ್ ಇದೆ, ಅದು ಕ್ಲಿಕ್ ಮಾಡಿ. ಒಂದ್ಸಲಿ ಇನ್ಸ್ಟಾಲ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿದ ತಕ್ಷಣ ಇದು ನೀಡ್ ಆಕ್ಸೆಸ್ ಟು ಅಂತ ಕೇಳುತ್ತೆ, ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಈಗ ನೀವು ನೋಡ್ಬೋದು ಈ ಅಪ್ಲಿಕೇಶನ್ ಡೌನ್ಲೋಡ್ ಆಗ್ತಿದೆ. ಇದು ಅರೌಂಡ್ 3 MB ಇದೆ ಸ್ನೇಹಿತರೆ. ತುಂಬ ಸಿಂಪಲ್ ಆಗಿರೋದು, ಈಸಿಯಾಗಿ ಡೌನ್ಲೋಡ್ ಕೂಡ ಆಗುತ್ತೆ. ಈಗ ಈ ಅಪ್ಲಿಕೇಶನ್ ಡೌನ್ಲೋಡ್ ಆಗ್ತಿದೆ. ಸೊ ಫ್ರೆಂಡ್ಸ್, ಈಗ ಡೌನ್ಲೋಡ್ ಆದ ತಕ್ಷಣ ಆಟೋಮೆಟಿಕ್ ಇನ್ಸ್ಟಾಲಿಂಗ್ ಅಂತ ತೋರಿಸ್ತಾ ಇದೆ. ಒಂದ್ಸಲಿ ಕಂಪ್ಲೀಟ್ ಇನ್ಸ್ಟಾಲ್ ಆದ ತಕ್ಷಣ ನಿಮಗೆ ಓಪನ್ ಅನ್ನೋ ಆಪ್ಷನ್ ಬಂದಿದೆ ನೋಡಿ, ಈ ಥರ ಬರುತ್ತೆ, ಓಪನ್ ಮಾಡ್ಕೊಳ್ಳಿ. ಈಗ ನೀವು ನೋಡಬಹುದು ಥರ್ಡ್ I ಅನ್ನೋ ಅಪ್ಲಿಕೇಶನ್ದು ಇಂಟರ್ಫೇಸ್ ಬಂದಿದೆ. ಇಲ್ಲಿ ಲಾಟ್ ಆಫ್ information ಕೊಟ್ಟಿದ್ದಾರೆ, ನೀವು ಬೇಕಂದರೆ ಓದ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಂಡು ಹೋಗಿ. ಇಲ್ಲೂ ಕೂಡ ಇದೆ, ಸ್ಕಿಪ್ ಮಾಡಿದ್ರೆ ಸ್ಕಿಪ್ ಮಾಡ್ಕೊಂಡು ಹೋಗಿ. ಸೊ ಫ್ರೆಂಡ್ಸ್, ಒಂದ್ಸಲಿ ನಿಮಗೆ ಥರ್ಡ್ I ಅನ್ನೋ ಅಪ್ಲಿಕೇಶನ್ ಓಪನ್ ಆದ ತಕ್ಷಣ ನಿಮಗೆ ಈ ಥರ ಒಂದು ಆಪ್ಷನ್ ಸಿಗುತ್ತೆ. ಇಲ್ಲಿ ಆಕ್ಟಿವೇಟ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಈಗ ನಿಮಗೆ ಇಲ್ಲಿ ಎರಡು ಆಪ್ಷನ್ ಬರುತ್ತೆ, ಒಂದು ಜನರಲ್ಲು ಹಾಗೆಯೇ ಮತ್ತೊಂದು ಫೋಟೋ ಲಾಗ್ ಅಂತ. ಫಸ್ಟ್ ಆಪ್ಷನಲ್ಲಿ ನಿಮಗೆ ಇಂಟ್ರೂಡರ್ ಡಿಟೆಕ್ಷನ್ ಅಂತ ಇದೆ. ಇದರಿಂದ ಏನಪ್ಪ ಉಪಯೋಗ ಅಂತಂದರೆ, ನಿಮ್ಮ ಮೊಬೈಲ್ನ ಯಾರೇ ತೊಗೊಂಡು ಅದನ್ನು ಅನ್ಲಾಕ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಒಂದ್ಸಲಿ ಅಥವಾ ಎರಡು ಸಲ ಪ್ಯಾಟರ್ನನ್ನು ತಪ್ಪು ಹೊಡೆದ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ಫ್ರಂಟ್ ಕ್ಯಾಮ್ರಾದಿಂದ ಅವರ ಇಮೇಜನ್ನು ಫೋಟೋ ಕ್ಲಿಕ್ ಮಾಡ್ಕೊಳ್ಳುತ್ತೆ. ಅವ್ರಿಗೆ ಗೊತ್ತಿಲ್ಲದಂಗೆ ಅವ್ರ ಫೋಟೋನ ತಗೊಳುತ್ತೆ. ನಿಮ್ಮ ಫ್ರಂಟ್ ಕ್ಯಾಮ್ರಾಗೆ ಯಾವುದೇ ರೀತಿಯ ಫ್ಲ್ಯಾಶ್ ಲೈಟ್ ಇದ್ದರೂ ಅದು ಆನ್ ಆಗದಂಗೆ ಜಸ್ಟ್ ಡೈರೆಕ್ಟಾಗಿ ಅವರ ಫೋಟೋವನ್ನು ತಕ್ಕೊಂಡು ಅದು ಸೇವ್ ಮಾಡಿಟ್ಕೊಳ್ಳುತ್ತೆ. ಸಪೋಸ್ ಕೆಲವೊಂದು ಮೊಬೈಲಲ್ಲಿ ಫ್ರಂಟ್ ಕ್ಯಾಮ್ರಾ ಇಲ್ಲ ಅಂತಂದರೆ ಅವರ ಬ್ಯಾಕ್ ಕ್ಯಾಮ್ರಾದಿಂದ ಆ ಜಾಗವನ್ನು ಫೋಟೋ ತಗೊಳುತ್ತೆ. ಇದರಿಂದ ನೀವು ನಂತರ ಆ ಯಾವ ಪ್ಲೇಸಲ್ಲಿ ಯಾವ ಫೋಟೋ ತೆಗೆದಿದ್ದಾರೆ ಅಂತ ನೀವು ನೋಡಿಕೊಂಡು ಯಾರು ತೆಗೆದಿರ್ಬೋದು ಅನ್ನೋದನ್ನು ಕಂಡುಹಿಡ್ಕೋಬೋದು. ಹಾಗೆಯೇ ಮತ್ತೆ ಇಲ್ಲಿ ನಿಮಗೆ ಅನೇಕ ಆಪ್ಷನ್ಗಳಿದೆ. ನಂಬರ್ ಆಫ್ ಅನ್ಲಾಕ್ ಅಟೆಂಪ್ಟ್ಸ್ ಅಂತ ಇದೆ. ಇಲ್ಲಿ ಇದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಒಂದು ಅಟೆಂಪ್ಟು, ಎರಡು ಅಟೆಂಪ್ಟು, ಮೂರು ಅಟೆಂಪ್ಟು, ನಾಲ್ಕು ಅಟೆಂಪ್ಟು, ಹಾಗೆಯೇ ಐದು ಅಟೆಂಪ್ಟ್ ಅನ್ನೋ ಬೇರೆ ಬೇರೆ ರೀತಿಯ ಆಪ್ಷನ್ಗಳಿದ್ದಾವೆ. ಒಂದು ಅಟೆಂಪ್ಟ್ ಅಂದರೆ ಏನಪ್ಪ ಅಂತಂದರೆ ನಿಮ್ಮ ಮೊಬೈಲ್ನ ಯಾರೇ ತೊಗೊಂಡು ಫಸ್ಟ್ ಟೈಮ್ ಒಂದೇ ಸಲ ಅವರು ಪ್ಯಾಟರ್ನ್ ಅಥವಾ ಪಿನ್ ಕೋಡನ್ನು ತಪ್ಪು ಹೊಡೆದ್ರೆ ಅಂತ ಆವಾಗ ಮಾತ್ರ ಅವರ ಫೋಟೋವನ್ನು ಕ್ಯಾಪ್ಚರ್ ಮಾಡುತ್ತೆ. ಹಾಗೆ ಸಪೋಸ್ ಎರಡು ಅಟೆಂಪ್ಟ್ ಅಂತ ಇದ್ದರೆ ನಿಮ್ಮ ಮೊಬೈಲ್ನ ತೊಗೊಂಡು ಎರಡು ಸಲ ತಪ್ಪು ಅಟೆಂಪ್ಟ್ ಮಾಡಿ ಅನ್ಲಾಕ್ ಮಾಡೋಕ್ಕೆ ಟ್ರೈ ಮಾಡಿದರೆ ಆವಾಗ ಫೋಟೋ ತಗೊಳುತ್ತೆ. ಅದೇ ಥರ ಹಲವಾರು ಆಪ್ಷನ್ ಇದೆ, ನಿಮಗೆ ಯಾವ್ದು ಬೇಕೋ ಅದನ್ನು ಇಟ್ಕೊಳ್ಳಿ. ಮತ್ತು ಇನ್ನೊಂದು ಆಪ್ಷನ್ ಇದೆ ಲಾಸ್ಟ್ ಅನ್ಲಾಕ್ ಟೈಮ್ ಅಂತ. ಇದನ್ನು ಎನೇಬಲ್ ಮಾಡಿಕೊಂಡ್ರೆ ನಿಮಗೆ ಪ್ರತಿಯೊಂದು ಸಲ ನಿಮ್ಮ ಮೊಬೈಲ್ನ ತೊಗೊಂಡು ಯಾರು ಅನ್ಲಾಕ್ ಮಾಡ್ತಾರೋ ಅವರ ಯಾವ ಟೈಮಲ್ಲಿ ನಿಮ್ಮ ಮೊಬೈಲ್ನ ಓಪನ್ ಆಗಿದೆ, ಯಾವ ಟೈಮಲ್ಲಿ ಯಾರು ನಿಮ್ಮ ಮೊಬೈಲ್ನ ಯೂಸ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ತಿಳ್ಕೊಬಹುದು. ಹಾಗೆಯೇ ಅನ್ಲಾಕ್ ಲಾಗ್ ಅಂತ ಮತ್ತೊಂದಿದೆ. ಇದನ್ನು ಈ ಆಪ್ಷನ್ನಿಂದ ನೀವು ನಿಮ್ಮ ಮೊಬೈಲ್ ಹಿಸ್ಟ್ರಿ ಫುಲ್ಲು ಯಾರ್ಯಾರು ಯಾವಾಗ ಯಾವಾಗ ನಿಮ್ಮ ಮೊಬೈಲ್ ಲಾಕನ್ನು ಯೂಸ್ ಮಾಡಿ ನಿಮ್ಮ ಮೊಬೈಲ್ನ ಓಪನ್ ಮಾಡಿದ್ರು ಅಂತ ಕಂಡುಹಿಡ್ಕೋಬಹುದು. ಹಾಗೆಯೇ ನಿಮಗೆ ಇಲ್ಲಿ ಮತ್ತೊಂದು ಆಪ್ಷನ್ ಇದೆ ಫ್ರೆಂಡ್ಸ್, ಫೋಟೋ ಲಾಗ್ ಅಂತ. ಇದರಲ್ಲಿ ಸದ್ಯಕ್ಕೆ ನೋ ಇಮೇಜ್ ಅವೈಲಬಲ್ ಅಂತೆ, ಯಾಕಂದರೆ ಇದುವರೆಗೂ ಯಾರು ನನ್ನ ಮೊಬೈಲ್ ಯೂಸ್ ಮಾಡಿಕೊಂಡು ಪ್ಯಾಟರ್ನ್ ಅನ್ಲಾಕನ್ನು ತಪ್ಪಾಗಿ ಟೈಪ್ ಮಾಡಿಲ್ಲ, ಅದರಿಂದ ಯಾವುದೇ ರೀತಿಯ ಫೋಟೋವನ್ನು ತೆಗೆದಿಲ್ಲ. ಅದು ಹೇಗೆ ವರ್ಕ್ ಮಾಡುತ್ತೆ ಅಂತ ಕೂಡ ನಾನೀಗ ತೋರಿಸ್ತೀನಿ ನಿಮಗೆ. ಸೊ ಫ್ರೆಂಡ್ಸ್, ಈಗ ನೀವು ನೋಡಬಹುದು ನನ್ನ ಮೊಬೈಲ್ಗೆ ಒಂದು ಪಿನ್ ಲಾಕನ್ನು ಇಟ್ಟಿದ್ದೀನಿ. ನಾನೀಗ ಫಸ್ಟ್ಗೆ ರಾಂಗ್ ಪಾಸ್ವರ್ಡ್ನ ಎಂಟರ್ ಮಾಡ್ತೀನಿ. ಈಗ ನೋಡ್ಬೋದು ನಿಮಗೆ ಇನ್ಕರೆಕ್ಟ್ ಪಿನ್ ಅಂತ ತೋರಿಸ್ತಾ ಇದೆ. ಹಾಗೆಯೇ ಮತ್ತೊಂದು ಸಲ ರಾಂಗ್ ಅಟೆಂಪ್ಟ್ ಮಾಡ್ತೀನಿ. ಈಗ ಕೂಡ ನೀವು ನೋಡ್ಬೋದು ಇನ್ಕರೆಕ್ಟ್ ಪಿನ್ ಅಂತ ಇದೆ. ಈಗ ನಾನು ಕರೆಕ್ಟಾಗಿರೋ ಪಿನ್ನನ್ನು ಎಂಟರ್ ಮಾಡ್ತೀನಿ. ಸೊ ಓಕೆ ಅಂತ ಹೊಡೆದಾಗ ನಿಮಗೆ ಇಲ್ಲಿ ನೋಡ್ಬೋದು last lock today 3:48 PM ಅಂತ ಒಂದು ಕೂಡ ಮೆಸೇಜ್ ಬಂದಿದೆ. ಹಾಗೆಯೇ ನೀವು ಮೇಲಕ್ಕೆ ಹೋದಾಗ ನಿಮಗೆ ಥರ್ಡ್ I ಅನ್ನು 2 wrong attempts in your lock screen is detected ಅಂತ ಬರುತ್ತೆ. ನೀವು ಇಲ್ಲಿ ನೋಡ್ಬೋದು. ಅದನ್ನು ಒಂದ್ಸರಿ ನೀವು ಕ್ಲಿಕ್ ಮಾಡಿದರೆ ನೀವು ನೋಡ್ಬೋದು ಯಾರು ನಿಮ್ಮ ಮೊಬೈಲ್ನ ಓಪನ್ ಮಾಡೋಕ್ಕೆ ಟ್ರೈ ಮಾಡಿದ್ರೋ ಅವರ ಫೋಟೋವನ್ನು ತೆಗೆದಿದೆ. ಫ್ರಂಟ್ ಕ್ಯಾಮ್ರಾದಿಂದ ಫೋಟೋ ತೆಗೆದಿದೆ ಸ್ನೇಹಿತರೆ. ಅದು ನನ್ನ ಫ್ರಂಟ್ ಕ್ಯಾಮ್ರಾ ನನ್ನ ಟೇಬಲ್ ಮೇಲೆ ಇಟ್ಟಿರೋದಕ್ಕೆ ಸೀದಾ ನನ್ನ ಟಾಪ್ ಇದನ್ನು ಕಾಣಿಸ್ತಾ ಇದೆ. ಹಾಗೆಯೇ ಕೆಲವೊಂದ್ಸಲಿ ನಿಮ್ಮ ಫೇಸ್ ಮುಂದೆ ಯಾರಾದರೂ ಮೊಬೈಲ್ನ ಇಟ್ಕೊಂಡು ಅವರು ರಾಂಗ್ ಅಟೆಂಪ್ಟ್ ಮಾಡಿದರೆ ಅವರಿಗೆ ಗೊತ್ತಿಲ್ಲದಂಗೆ ಈ ಫೋನಿಂದ ಅವರ ಫೋಟೋವು ಕ್ಯಾಪ್ಚರ್ ಆಗುತ್ತೆ ಸ್ನೇಹಿತರೆ. ಇದರಿಂದ ಯಾವುದೇ ರೀತಿಯ ಫ್ಲ್ಯಾಶು ಬರೋದಿಲ್ಲ, ಏನು ಬರೋದಿಲ್ಲ. ಜಸ್ಟ್ ಡೈರೆಕ್ಟಾಗಿ ಅವರ ಫೋಟೋವನ್ನು ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೆ. ಹಾಗೆಯೇ ಕೆಲವೊಂದು ಫ್ರಂಟ್ ಕ್ಯಾಮ್ರಾ ಇಲ್ಲ ಅಂತಂದರೆ ಬ್ಯಾಕ್ ಕ್ಯಾಮ್ರಾಯಿಂದ ಅವರ ಪ್ಲೇಸನ್ನು ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೆ. ಇದು ತುಂಬ ಇಂಪಾರ್ಟೆಂಟ್ ಅಪ್ಲಿಕೇಶನ್. ಯಾಕಂದರೆ ಕೆಲವೊಂದ್ಸಲಿ ನಿಮ್ಮ ಮೊಬೈಲ್ನ ಯಾರಾದರೂ ಓಪನ್ ಮಾಡಿ ಏನಿದೆ ಅಂತ ನೋಡೋಕ್ಕೆ ಯೂಸ್ ಮಾಡ್ತಿರ್ತಾರೆ ನೀವು ಇಲ್ಲದೆ ಇರೋ ಟೈಮಲ್ಲಿ. ಅಂತಹ ಸಂದರ್ಭದಲ್ಲಿ ನೀವು ಈ ಥರ್ಡ್ I ಅನ್ನೋ ಅಪ್ಲಿಕೇಶನ್ ಯೂಸ್ ಮಾಡಿಕೊಂಡು ನಿಮ್ಮ ಮೊಬೈಲ್ನ ಯಾರೂ ಮುಟ್ದಂಗೆ, ಹಾಗೆಯೇ ಯಾರು ಮಿಸ್ಯೂಸ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ಅಂತ ಸಂಪೂರ್ಣವಾಗಿ ತಿಳ್ಕೊಬೋದು. ಇದೊಂದು ಒಳ್ಳೆಯ ಅಪ್ಲಿಕೇಶನು, ಬೇಕಾದ್ರೆ ನೀವು ಯೂಸ್ ಮಾಡ್ಕೋಬೋದು. ನಿಮ್ಮ ಪ್ಲೇಸ್ಟೋರಲ್ಲಿ ಈಸಿಯಾಗಿ ಅವೈಲೇಬಲ್ ಇದೆ, ಫ್ರೀಯಾಗಿ ಕೂಡ ಇದೆ. ಇದನ್ನು ಯೂಸ್ ಮಾಡಿಕೊಂಡು ಚೆನ್ನಾಗಿ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಿದ್ದೀನಿ ಸ್ನೇಹಿತರೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಲೈಕ್ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಮ್ಮ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.